ರಾಜ್ಯದಲ್ಲಿ ಕೋವಿಡ್ ಸೋಂಕು ಕಾಣಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಹಾಸನದಲ್ಲೂ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ಆಸ್ಪತ್ರೆ, ಹಾಸಿಗೆ ಸೇರಿದಂತೆ ಇನ್ನಿತರೆ ಮೂಲ ಸೌಲಭ್ಯಗಳನ್ನು ಸಜ್ಜುಗೊಳಿಸಲಾಗುತ್ತಿದೆ. ಈ ಕುರಿತು ದೂರದರ್ಶನದೊಂದಿಗೆ ಹಾಸನ ಜಿಲ್ಲಾಧಿಕಾರಿ ಸತ್ಯಭಾಮ, ಕೋವಿಡ್ ಸೋಂಕು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಅದರ ತಡೆಗೆ ಜಿಲ್ಲೆಯಲ್ಲಿ ಎಲ್ಲ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಜಿಲ್ಲೆಯ 7 ತಾಲೂಕು ಮತ್ತು ಜಿಲ್ಲೆ ಆಸ್ಪತ್ರೆಯಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದರು.
ಮಾಡ್ತಾ ಇದ್ದೀವಿ. ಯಾರ್ಯಾರಿಗೆ ಈ ಥರ ಸಿಂಪ್ಟಮ್ಸ್ ಇದೆ, ಥ್ರೋಟು ಅಂದರೆ ಗಂಟಲು ಇದು, ಸೊ ಜ್ವರ ಆ ಥರದ್ದೆಲ್ಲ ಇದ್ದರೆ, ಮೈಕೈ ನೋವು ಆ ಥರ ಏನಾದರೂ ಇದ್ದರೆ ಬಂದು ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. ನಾವು ಕೂಡ ವಾಲಂಟಿಯರ್ ಟೆಸ್ಟ್ ಮಾಡ್ತೀವಿ.
ಸಂಸ್ಥೆಯ ಅಧೀನದಲ್ಲಿರುವ ಕಿಮ್ಸ್ ಕೊರೋನಾ ಆಸ್ಪತ್ರೆಯಲ್ಲಿ 1,000 ಕಿಟ್ಗಳು ಕೊರೋನಾ ಪರೀಕ್ಷೆ ಮಾಡಲು ಸಿದ್ಧವಿದ್ದು, ಅದೇ ರೀತಿ ನಾವು ಎಲ್ಲ ಥರದ ಇನ್ಫ್ರಾಸ್ಟ್ರಕ್ಚರ್ ಹಾಸಿಗೆಗಳು, 100 ಹಾಸಿಗೆಗಳು ಮತ್ತು 10 ICU ಬೆಡ್ಗಳನ್ನ ರೆಡಿ ಮಾಡಿರುತ್ತೇವೆ.
ಹಾಸನ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ನಿರ್ದೇಶಕ ಡಾ ರಾಜಣ್ಣ, ಸೋಂಕು ತಡೆಗಟ್ಟುವ ನಿಟ್ಟಿನಲ್ಲಿ ಪರೀಕ್ಷೆ, ಚಿಕಿತ್ಸೆಗೆ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಈಗಾಗಲೇ 1,000 ಪರೀಕ್ಷಾ ಕಿಟ್ಗಳನ್ನು ಸಿದ್ಧವಿದೆ ಎಂದು ಹೇಳಿದರು.
ಎಲ್ಲ ಸಿದ್ಧತೆ, ಪೂರ್ವಭಾವಿ ಸಿದ್ಧತೆಗಳನ್ನು ನಡೆಸಿ ನಾವು ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡಿಕೊಂಡು ರೋಗಿಗಳ ಪರೀಕ್ಷೆ ಮತ್ತು ಚಿಕಿತ್ಸೆಗೆ ನಾವು ಎಲ್ಲ ರೀತಿ ಸಿದ್ಧತೆಯನ್ನು ನಡೆದುಕೊಂಡಿರ್ತೇವೆ.
ಬೇಕಾಗಿರುತ್ತೆ.
ವೈದ್ಯಕೀಯ ಅಧೀಕ್ಷಕ ರಾಘವೇಂದ್ರ ಪ್ರಸಾದ್, ಕೊರೋನಾ ಸೋಂಕಿನ 3ನೇ ಅಲೆಯಲ್ಲಿ ಕಾಣಿಸಿಕೊಂಡ ಸೋಂಕಿನ ಉಪತಳಿ ಈಗ ಪತ್ತೆಯಾಗಿದೆ. ಜನರು ಆತಂಕ ಪಡುವ ಅಗತ್ಯವಿಲ್ಲ, ಬದಲಾಗಿ ರೋಗದ ಬಗ್ಗೆ ಮುನ್ನೆಚ್ಚರಿಕೆ ವಹಿಸಬೇಕು ಎಂದು ತಿಳಿಸಿದರು.
ಮಾಡಿಬಿಟ್ಟು ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ನಿನ್ನೆ ತನಕ ಆಕ್ಚುಲಿ ನಾವು ಯಾವುದು ಕೇಸ್ ಐಡೆಂಟಿಫೈ ಆಗಿಲ್ಲ. ಸೊ ಇವತ್ತಿಂದ ಟೆಸ್ಟಿಂಗ್ ಶುರು ಮಾಡೋದ್ರಿಂದ ಸೊ ಇವತ್ತಿನ ಕೇಸಸ್ ಬಂದ್ರೆ ಬರ್ಬೋದು. ಅದಕ್ಕೆ ತಕ್ಕಂಗೆ ನಾವೆಲ್ಲ ಜಾಗ್ರತೆ ವಹಿಸ್ಕೊಂಡಿದ್ದೀವಿ.